ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಬೆಳಗಿನ ಸಮಯದಲ್ಲಿ ನಾವು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂಥ ವಾಕ್ಯ ಭಾಗ ಅದು ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟನೇ ವಚನ. ಮತ್ತಾಯ ಹದಿನೈದು ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು. ಯೇಸು ಅಲ್ಲಿಂದ ಹೊರಟು ತೂರ್ ಸೀದೋನ್ ಪಟ್ಟಣಗಳ ಪ್ರಾಂತ್ಯಗಳಿಗೆ ಹೋದನು. ಆ ಸೀಮೆಯಿಂದ ಕಾನಾನ್ಯರವಳೊಬ್ಬಳು ಹೊರಟು ಬಂದು, ಸ್ವಾಮಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂದು ಕೂಗಿಕೊಂಡಳು. ಇಲ್ಲಿ ನೀವು ವಾಕ್ಯ ಭಾಗವನ್ನು ನೋಡಿ. ಯೇಸು ಅಲ್ಲಿಂದ ಹೊರಟು ತೂರ್ ಸೀದೋನ್ ಪಟ್ಟಣಗಳ ಪ್ರಾಂತ್ಯಗಳಿಗೆ ಹೋದನು. ಈ ವಾಕ್ಯ ಭಾಗ ಇನ್ನೂ ನಾವು ಇಪ್ಪತ್ತೆಂಟರವರೆಗೆ ಓದೋಣ, ಒಂದ ನಂತರ ಒಂದು. ಇಲ್ಲಿ ಫಸ್ಟ್ ನಾವು ನೋಡೋದು, ಯೇಸು ಅಲ್ಲಿಂದ ಹೊರಟು ತೂರ್ ಸೀದೋನ್ ಪಟ್ಟಣಗಳ ಪ್ರಾಂತ್ಯಗಳಿಗೆ ಹೋದನು. ಇದು ಭೌಗೋಳಿಕವಾಗಿ ನಾವು ನೋಡುವಾಗ ಯಾವ ರೀತಿಯಾಗಿ ಇದೆ ಎಂಬುದಾಗಿ ನೀವು ಅದನ್ನು ಗ್ರಾಫ್ ಕೂಡ ನೋಡ್ಬೋದು. ಮ್ಯಾಪ್ ಮ್ಯಾಪ್ ಪ್ಲೀಸ್. ಈ ಮ್ಯಾಪಲ್ಲಿ ನೀವು ಗಮನಿಸಿ ನೋಡಿ, ಟೈರ್, ಸಿದೋನ್, ಗೆಲಲಿ, ಅಲ್ಲಿ ಸ್ಟಾರ್ ಮಾರ್ಕ್ ಇದೆ ಅಲ್ಲ, ಆ ಪ್ರದೇಶದಲ್ಲಿ ಯೇಸು ಪ್ರಯಾಣವನ್ನು ಬೆಳೆಸ್ತಾರೆ. ಇದು ಯಾಕೆ ನಾನು ತೋರಿಸ್ಬೇಕಾಯಿತು ಅಂತಂದರೆ, ಇದು ಏನೋ ಕಟ್ಟುಕತೆ ಮಾಡಿ ನಾನು ನಿಮಗೆ ಹೇಳಿ ಉತ್ತೇಜನ ಕೊಡಲಿಕ್ಕೆ ಬಂದಿಲ್ಲ. ದೇವರ ವಾಕ್ಯ ಇರೋ ಹಾಗೆ ನಿಮಗೆ ನನ್ನಿಂದ ಎಷ್ಟು ಸಾಧ್ಯನೋ ಅದನ್ನು ತಿಳಿಯಪಡಿಸ್ಲಿಕ್ಕಾಗಿ ನಾನು ಇವತ್ತು ನಿಮ್ಮ ನಿಮ್ಮೊಟ್ಟಿಗೆ ಇಲ್ಲಿದ್ದೇನೆ. ಇದು ಈಗಲೂ ಕೂಡ ಆ ಎಲ್ಲ ಪ್ರದೇಶದಲ್ಲಿ ಆಗಿರುವ ಘಟನೆಯನ್ನೇ ಇಲ್ಲಿ ಅವರು ಕೊಟ್ಟಿರುವಂಥದ್ದು. ಆ ಒಂದು ಸ್ಥಳ ಏನಿದೆ ತಾಯರ್ ಮತ್ತು ಸಿದೋನ್, ಅದು ಲೆಬನೋನಿನ ಒಂದು ಪ್ರದೇಶದಲ್ಲಿ ಇರುವಂಥದ್ದು. ಅದನ್ನು ಕೇನಾನ್ ಅಂತಲೂ ಕೂಡ ಕರೀತಾರೆ, ಕಾನಾನ್ಯ ಎಂಬುದಾಗಿ. ಆ ಒಂದು ಪ್ರದೇಶ ಅದು ಯಹೂದಿಗಳ ಪ್ರದೇಶ ಅಲ್ಲ, ಅದು ಯಹೂದಿಗಳಿಂದ ದೂರ ಇರುವಂಥದ್ದು, ಅನ್ಯಸ್ಥರು ಇರುವಂಥ ಪ್ರದೇಶ ಅದಾಗಿದೆ. ಯೇಸು ಸ್ವಾಮಿ ಅಲ್ಲಿಗೆ ಯಾಕೆ ಹೋದರು, ಅಲ್ಲಿಗೆ ಯಾಕೆ ಹೋದರು ಅಂತ ನಾವು ವಾಕ್ಯ ಭಾಗದಲ್ಲಿ ಕೂಡ ಮುಂದುವರಿದು ನೋಡೋಣ. ಈ ಒಂದು ಸನ್ನಿವೇಶವನ್ನು ನೀವು ಗಮನದಲ್ಲಿ ಇಟ್ಕೊಂಡು ವಾಕ್ಯ ಭಾಗವನ್ನು ಓದುವಾಗ ಅರ್ಥ ಆಗುತ್ತೆ ಯಾಕೆ ನಾವು ಈ ರೀತಿ ಭೌಗೋಳಿಕವಾಗಿ ಕೂಡ ನಾವು ತಿಳಿದುಕೊಳ್ಬೇಕು. ಇಲ್ಲ ಅಂದರೆ ಏನಾಗುತ್ತೆ, ನಾವು ವಾಕ್ಯ ಭಾಗವನ್ನು ಓದುವಾಗ ನನಗೆ ಯಾವ ರೀತಿ ಬೇಕೋ ಆ ರೀತಿ ಅರ್ಥ ಮಾಡಿಕೊಂಡು ನನಗೆ ಹೇಗೆ ಬೇಕೋ ಆ ರೀತಿ ನಾನು ಅದನ್ನು ತಿರುಚ್ಕೊಂಡು ಇರಬೇಕಾಗತ್ತೆ. ಆ ರೀತಿಯಾಗಿ ಇರೋದಕ್ಕೆ ದೇವರ ವಾಕ್ಯ ಹೇಳಲ್ಲ. ನಾವು ದೇವರ ವಾಕ್ಯವನ್ನು ಓದೋದಕ್ಕಿಂತ ಮುಂಚಿತವಾಗಿ ಅದು ಎಲ್ಲಿ ಬರೆಯಲ್ಪಟ್ಟಿದೆ, ಅದರ ಆಥರ್ ಯಾರು, ಆ ಬರಹಗಾರರು ಯಾರು, ಈ ಒಂದು ಮತ್ತಾಯನು ಬರೆದ ಸುವಾರ್ತೆಯ ಬರಹಗಾರ ಯಾರು?
ಶ್ರೀ ಮತ್ತಾಯನು ಮತ್ತಾಯನು ಯಾರಿಗಾಗಿ ಬರೆದ ಆ ವಾಕ್ಯವನ್ನು? ಆತನು ಯಹೂದಿ ಜನರನ್ನು ಗಮನದಲ್ಲಿಟ್ಟುಕೊಂಡು ಬರೆದಿರುವಂಥ ವಾಕ್ಯ ಭಾಗ ಅದು. ಇದು ಯಹೂದಿಗಳು ಓದುವಾಗ ಅವರಿಗೆ ತುಂಬ ಸರಳವಾಗಿ ಅರ್ಥವಾಗುತ್ತೆ. ಯಾಕೆ ಅಂದರೆ ಈ ಒಂದು ಮತ್ತಾಯನ ಬರೆದ ಸುವಾರ್ತೆಯನ್ನು ನೀವು ಓದಬೇಕಾದ್ರೆ ಹಳೆ ಒಡಂಬಡಿಕೆಯ ಎಲ್ಲ ಪ್ರವಾದನೆಯ ವಾಕ್ಯಗಳನ್ನು ಕೂಡ ಅದರಲ್ಲಿ ಬರೆಯಲ್ಪಟ್ಟಿದೆ. ಆ ಯಾಕೆ ಅಂತಂದರೆ ಯಹೂದಿಗಳು ಅದನ್ನು ಓದುವಾಗ ಅವ್ರಿಗೆ ಗೊತ್ತಾಗುತ್ತೆ, ಓ, ಪ್ರವಾದಿಯು ಯೇಸುವಿನ ಬಗ್ಗೆ ಈ ರೀತಿ ಬರೆದಿದ್ದರು, ಹಾಗಾಗಿ ಅವರಿಗೆ ತುಂಬ ಅದು ರಿಲೇಟ್ ಆಗುತ್ತೆ. ಹಾಗೆ ನಾವು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಆ ಒಂದು ಸಮಯದಲ್ಲಿ, ಆ ಕಾಲದಲ್ಲಿ ನಾವು ಇದ್ದು ಯೋಚನೆ ಮಾಡಬೇಕು. ಈಗ ಇದ್ಬಿಟ್ಟು ನನಗೆ ದೇವರೇ ಈಗಲೇ ಬೇಕು ಆಶೀರ್ವಾದ ಅಂದರೆ ಕಷ್ಟ. ಅದು ಬರೆದಿರುವ ಕಾಂಟೆಕ್ಸ್ಟ್ ಏನಿದೆ, ಅದರ ಅರ್ಥ ಏನಿದೆ, ನಾವು ಆ ರೀತಿಯಾಗಿ ತಿಳಿದುಕೊಂಡಾಗ ಮಾತ್ರ ನಮಗೆ ಅದು ನಿಜವಾಗಿ ತಿಳಿದುಕೊಳ್ಳ ತಿಳಿದು ಬರುತ್ತೆ. ಮತ್ತು ಮುಂದೆ ನಾವು ಹೇಗೆ ದೇವರ ಮೇಲೆ ನಂಬಿಕೆ ಇಟ್ಟು ನಡಿಲಿಕ್ಕೆ ಅದು ಸಹಾಯ ಮಾಡುತ್ತೆ. ನಾವು ನಮಗೆ ಅರ್ಥವಾಗುವ ರೀತಿಯಲ್ಲಿ, ನಮಗೆ ಬೇಕಾದ ರೀತಿಯಲ್ಲಿ ದೇವರ ವಾಕ್ಯವನ್ನು ತೆಗೆದುಕೊಳ್ಬಾರ್ದು. ಅದಕ್ಕೆ ನಾವು ಪವಿತ್ರಾತ್ಮನಲ್ಲಿ ಬಂದು ದೇವರೇ ನನಗೆ ಸಹಾಯ ಮಾಡು, ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನನಗೆ ಬಲವನ್ನು, ಜ್ಞಾನವನ್ನು ಕೊಡು ಎಂಬುದಾಗಿ ನಾವು ಕೇಳಬೇಕಾಗತ್ತೆ. ಈ ಎಲ್ಲ ಒಂದು ಪ್ರಾಂತ್ಯಗಳನ್ನು ನೀವು ಅಲ್ಲಿ ಗಮನಿಸಿ ನೋಡುವಾಗ ಈ ಒಂದು ವಾಕ್ಯ ಭಾಗವು ಆ ಸಮಯದಲ್ಲಿ ಹೇಗಿತ್ತು ಅದನ್ನು ತಿಳಿದುಕೊಳ್ಳೋಣ. ಮತ್ತು ನಮಗೆ ದೇವರು ಈ ಬೆಳಗಿನ ಸಮಯದಲ್ಲಿ ಏನು ಮಾತನಾಡ್ತಾರೆ ಅದರ ಬಗ್ಗೆ ನಾವು ಯಾವ ರೀತಿಯಾಗಿ ನಮ್ಮ ನಂಬಿಕೆಯನ್ನು ಹೆಚ್ಚಿಸ್ಕೊಳ್ಬೇಕು, ನಾವು ಹೇಗೆ ದೇವರೊಟ್ಟಿಗೆ ನಡೀಬೇಕೆಂಬುದಾಗಿ ಕಲಿತುಕೊಳ್ಳೋಣ. ಇಲ್ಲಿ ನಾವು ನೋಡ್ಬೋದು ತೂರ್ ಸೀದೋನ್ ಪಟ್ಟಣಗಳು. ಈ ಒಂದು ಪಟ್ಟಣಕ್ಕೆ ಯೇಸು ಸ್ವಾಮಿ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ಪ್ರಯಾಣ ಬೆಳೆಸುವಾಗ ಒಂದು ಘಟನೆ ನಡೆಯುತ್ತೆ. ಅಲ್ಲಿ ಒಬ್ಬ ಜವಾಬ್ದಾರಿಯುತವಾದ ತಾಯಿ, ಅದನ್ನು ನಾನು ಯಾಕೆ ಹೇಳ್ತೇನೆ ಅಂತಂದರೆ ಆ ಒಂದು ತಾಯಿಗೆ ಒಂದು ಮಗಳಿದ್ದಾಳೆ. ಇಲ್ಲಿ ಎಷ್ಟೋ ಜನ ತಾಯಂದಿರಿದ್ದೀರಾ, ದೇವರು ನಿಮಗೆ ಆ ಕೃಪೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ನಿಮಗೆ ಆ ಒಂದು ಪದವಿ ಬಂದಿರೋದಕ್ಕೆ ದೇವರಿಗೆ ಸ್ತೋತ್ರ. ಕೆಲವರು ಅನೇಕ ಜನ ಮಕ್ಕಳಿಲ್ಲದೆ ಆ ಹರಕೆ ಹೊತ್ತು ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಹೋಗ್ತಾರೆ. ನಂಬಿಕೆ ಇದ್ದವರು, ನಂಬಿಕೆ ಇಲ್ಲದವರು ಕೂಡ ತಾಯಂದಿರು ಇದ್ದಾರಲ್ವ. ದೇವರನ್ನು ನಂಬದೇ ಇರೋರು ಇದ್ದಾರೆ, ದೇವರನ್ನು ನಂಬಿರೋರು ಇದ್ದಾರೆ. ಆದರೆ ದೇವ್ರಿಗೆ ಸ್ತೋತ್ರವಾಗಲಿ ತಾಯಿಯಂದಿರು ಇರೋದಕ್ಕಾಗಿ. ಅದಕ್ಕಾಗಿಯೇ ನಾವು ಈ ಲೋಕವನ್ನು ನೋಡಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಇಲ್ಲಿ ಒಬ್ಬಳು ತಾಯಿ ತನ್ನ ಮಗಳಿಗೋಸ್ಕರ ಅವಳು ಮೊರೆ ಇಡಕ್ಕೆ ದೇವರ ಬಳಿ ಬರ್ತಾಳೆ, ಯೇಸುವಿನ ಬಳಿ. ನೀವು ಆ ವಾಕ್ಯ ಭಾಗವನ್ನು ನಾನು ಮತ್ತೊಮ್ಮೆ ಓದ್ತೇನೆ ನೋಡಿ. ಆ ಸೀಮೆಯಿಂದ ಕಾನಾನ್ಯರವಳೊಬ್ಬಳು ಹೊರಟು ಬಂದು, ಸ್ವಾಮಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂದು ಕೂಗಿಕೊಂಡಳು. ನೀವು ಮುಂದೆ ನೋಡಿ ವಾಕ್ಯ ಯಾವ ರೀತಿಯಾಗಿದೆ. ಆದರೆ ಆತನು ಆಕೆಗೆ ಏನೂ ಉತ್ತರ ಕೊಡಲಿಲ್ಲ.
ಅವಳು ಗೋಗರಿತಾ ಇದ್ದಾಳೆ, ಮಗಳು ದೆವ್ವದಿಂದ ಪೀಡಿತಳಾಗಿದ್ದಾಳೆ. ಆದರೆ ಯೇಸು ಸ್ವಾಮಿ ಅವಳಿಗೆ ಏನೂ ಉತ್ತರ ಕೊಡಲಿಲ್ಲ. ಆಗ ಆತನ ಶಿಷ್ಯರು ಬಂದು, ನಮ್ಮ ಹಿಂದೆ ಕೂಗಿಕೊಂಡು ಬರುತ್ತಾಳೆ, ಆಕೆಯನ್ನು ಕಳುಹಿಸಿಬಿಡು ಎಂದು ಆತನನ್ನು ಬೇಡಿಕೊಂಡರು. ನೀವು ಇಲ್ಲಿ ಶಿಷ್ಯರ ಬಗ್ಗೆನೂ ನೋಡ್ತಾ ಇದ್ದೀರಾ. ಶಿಷ್ಯರು ಮಧ್ಯ ಬಂದು ಯೇಸುಗೆ ಹೇಳ್ತಾ ಇದ್ದಾರೆ, ಆಕೆಯನ್ನು ವಾಪಸ್ ಕಳಿಸು. ಅಂದರೆ ಎಷ್ಟರ ಮಟ್ಟಿಗೆ ಅವಳು ತನ್ನ ಮಗಳಿಗೋಸ್ಕರ ಯೇಸುವಿನ ಹಿಂದೆ ಕೂಗ್ಕೊಂಡು ಬರ್ತಾನೇ ಇದ್ದಾಳೆ ಅಂತ ನೀವು ಗಮನಿಸ್ಬೋದು. ಒಂದು ವೇಳೆ ಅವಳು ಅಷ್ಟೊಂದು ಕೂಗ್ಕೊಂಡು ಬರದೇ ಹೋಗಿದ್ರೆ ಶಿಷ್ಯರು ಬಂದು ಯೇಸುಗೆ ಹೇಳಬೇಕಾಗಿರ್ಲಿಲ್ಲ. ಅಲ್ಲಿ ಅದನ್ನು ನಾವು ಗಮನಿಸ್ಬೇಕಂದ್ರೆ ಅದು ಎಷ್ಟೋ ಸಮಯವರೆಗೂ ಹಾಗೆ ಅವಳು ಕೂಗ್ಕೊಂಡು ಹಿಂದೆ ಬರ್ತಾನೇ ಇದ್ದಾಳೆ, ಯೇಸು ಸ್ವಾಮಿ ಏನೂ ಉತ್ತರ ಕೊಡ್ತಾ ಇಲ್ಲ. ಮುಂದುವರೆದು ಓದಿ. ಅದಕ್ಕಾತನು ಯೇಸು ಸ್ವಾಮಿ ಹೇಳ್ತಾನೆ, ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲಿನ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳುಹಿಸಲ್ಪಟ್ಟವನಲ್ಲ ಅಂದನು. ಆಗ ಆಕೆ ಬಂದು ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ, ನನಗೆ ಅನುಗ್ರಹ ಮಾಡಬೇಕು ಅಂದಳು. ಅದಕ್ಕಾತನು, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಉತ್ತರ ಕೊಡಲು ಆಕೆ, ಸ್ವಾಮಿ, ಆ ಮಾತು ನಿಜವೇ, ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ ಅಂದಳು. ಆಗ ಏಸು ಆಕೆಗೆ, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು ಉತ್ತರ ಕೊಟ್ಟನು. ಅದೇ ಗಳಿಗೆಯಲ್ಲಿ ಆಕೆಯ ಮಗಳು ಸ್ವಸ್ಥಳಾದಳು. ಈ ಒಂದು ವಾಕ್ಯ ಭಾಗವನ್ನು ನೋಡುವಾಗ ಎಂಟು ವಾಕ್ಯಗಳು ನೋಡೋದಕ್ಕೆ ತುಂಬ ಸರಳ ಅನಿಸುತ್ತೆ. ಬಟ್ ನೀವು ಅದರಲ್ಲಿ ಸಮಯವನ್ನು ಕೊಟ್ಟು ಯಾಕೆ ಈ ವಾಕ್ಯ ಭಾಗವನ್ನು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನೀವು ಸ್ವಲ್ಪ ಅಧ್ಯಯನ ಮಾಡೋದಾದರೆ, ಒಬ್ಬ ತಾಯಿಯ ಮನಸ್ಸು ಹೇಗಿದೆ, ಅವಳ ಒಂದು ಜೀವಿತವು ಯಾವ ರೀತಿಯಾಗಿದೆ, ದೇವರು ಏನನ್ನು ಬಯಸ್ತಾ ಇದ್ದಾರೆ, ಅದನ್ನು ನಾವು ಇಲ್ಲಿ ಗಮನಿಸ್ಬೋದು. ಯೇಸು ಸ್ವಾಮಿ ಅನೇಕ ಅದ್ಭುತಗಳನ್ನು ಮಾಡಿದ್ದಾರೆ. ರೋಗಿಗಳನ್ನು ಗುಣಪಡಿಸಿದ್ದಾರೆ, ದೆವ್ವ ಪೀಡಿತರನ್ನು ಬಿಡುಗಡೆಗೊಳಿಸಿದ್ದಾರೆ, ಕಣ್ಣಿಲ್ಲದವರಿಗೆ ಕಣ್ಣುಗಳನ್ನು ಕೊಟ್ಟಿದ್ದಾರೆ, ಕಾಲಿಲ್ಲದವರಿಗೆ ನಡೆಯೋ ರೀತಿ ಮಾಡಿದ್ದಾರೆ. ಅಂತ ಎಲ್ಲ ಅದ್ಭುತ ಕಾರ್ಯಗಳು ಎಲ್ಲ ಒಂದು ಪ್ರದೇಶದಲ್ಲಿ ಆತನು ಮಾಡಿದ್ದಾನೆ. ಆ ಸುದ್ದಿ ಏನಾಗುತ್ತೆ, ಈ ಮಹಿಳೆಗೆ ತಲುಪುತ್ತೆ. ಅದಕ್ಕೆ ಇಲ್ಲಿ ನಾವು ನೋಡ್ತೇವೆ, ತೂರ್ ಸೀದೋನ್ ಪಟ್ಟಣಗಳ ಪ್ರಾಂತ್ಯಗಳಿಗೆ ಆತನು ಹೋಗ್ತಾನೆ. ಆತನು ಅಲ್ಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಈ ಮಹಿಳೆ ಅನ್ಯಸ್ಥಳು, ಇವಳು ಯೇಸು ಸ್ವಾಮಿ ಬಗ್ಗೆ ಗೊತ್ತಿಲ್ಲ, ಇವಳು ಯಹೂದ್ಯಳು ಅಲ್ಲ. ಆದರೂ ಕೂಡ ನೀವು ವಾಕ್ಯ ಭಾಗದಲ್ಲಿ ನೀವು ಗಮನಿಸೋದಾದರೆ ಅವಳು ಯಾವ ರೀತಿ ಕರೀತಾಳೆ ಯೇಸು ಸ್ವಾಮಿನ ಅಂದರೆ, ದಾವೀದನ ಕುಮಾರನೇ.
ದಾವೀದನ ಕುಮಾರನು ಅಂತ ಇದನ್ನು ಈ ಪದ ಬಳಸೋದು ಯಾರು ಗೊತ್ತಾ? ಯಹೂದಿ ಜನರು. ಅದು ಮಷಿಯನು, ಮೆಸ್ಸಿಯನು ಬರುವ ಬರುವನಿದ್ದಾನೆ, ಅವನು ದಾವೀದ ಕುಮಾರನು ಎಂಬುದಾಗಿ ಅವರಿಗೆ ಮಾತ್ರ ಇದು ಅರ್ಥ ಆಗಿರುವಂಥದ್ದು. ಈ ಮಹಿಳೆ ಯಹೂದಿಯಳು ಅಲ್ಲ, ದೇವರನ್ನ ನಂಬಿದವಳು ಅಲ್ಲ. ಆದರೆ ಈ ಪದ ಅವಳು ಹೇಗೆ ಬಳಸೋಕ್ಕೆ ಸಾಧ್ಯ ಆಯಿತು ಅಂದರೆ, ನೀವು ಮಾರ್ಕನ್ನು ಬರೆದ ಸುವಾರ್ತೆಯಲ್ಲಿ ನೀವು ನೋಡೋದಾದರೆ, ಯೇಸು ಸ್ವಾಮಿ ಆ ಗಲಿಲಾಯ ಪ್ರಾಂತ್ಯದಲ್ಲೆಲ್ಲ ಅದ್ಭುತ ಕಾರ್ಯಗಳನ್ನು ಮಾಡುವಾಗ ಬೇರೆ ಬೇರೆ ಒಂದು ಪ್ರದೇಶಗಳಿಂದ ಜನರು ಅಲ್ಲಿಗೆ ಆ ಯೇಸು ಸ್ವಾಮಿನ ಹುಡ್ಕೊಂಡು ಬರ್ತಾರೆ. ಆ ಸುದ್ದಿ ಈ ತೂರ್ ಸಿದೋನ್ ಪಟ್ಟಣಗಳಿಗೂ ಕೂಡ ತಲುಪುತ್ತೆ. ನೀವು ಮನೆಗೆ ಹೋಗಿ ಆ ಮಾರ್ಕನ್ ಬರೆದ ಸುವಾರ್ತೆ ಮೂರನೇ ಅಧ್ಯಾಯವನ್ನು ಗಮನಿಸಿ ನೋಡುವಾಗ ಅಲ್ಲಿ ಕೂಡ ಈ ಒಂದು ಪ್ರದೇಶಗಳ ಹೆಸರನ್ನು ಬರೆಯಲ್ಪಟ್ಟಿದೆ. ಆ ರೀತಿಯಾಗಿ ಅವಳು ಕೂಡ ಅದನ್ನು ತಿಳಿದುಕೊಂಡ್ಳು. ಯೇಸು ಸ್ವಾಮಿ ಯಾರಾಗಿದ್ದರು, ಯೇಸು ಸ್ವಾಮಿಯ ಪ್ರಸನ್ನತೆ ಹೇಗಿದೆ, ಯೇಸು ಸ್ವಾಮಿಯ ಶಕ್ತಿ ಏನು, ಯೇಸು ಸ್ವಾಮಿಯ ಸ್ಥಾನಮಾನ ಏನು ಎಂಬುದಾಗಿ ಆ ಮಹಿಳೆಗೆ ಅರ್ಥವಾಗಿತ್ತು. ಅವಳು ಯೇಸು ಸ್ವಾಮಿನ ನೋಡಿಲ್ಲ, ಯೇಸು ಸ್ವಾಮಿ ಹೇಗಿದ್ದಾನೆ ಅಂತನೂ ಗೊತ್ತಿಲ್ಲ, ಬರೀ ಕೇಳಿಸಿಕೊಂಡು, ಓ ಯೇಸು ಸ್ವಾಮಿ ಇಷ್ಟೆಲ್ಲ ಅದ್ಭುತ ಕಾರ್ಯಗಳನ್ನು ಎಲ್ಲ ಪ್ರದೇಶದಲ್ಲಿ ಮಾಡ್ತಿದ್ದಾರೆ. ಹಾಗಾಗಿ ಆ ಸುದ್ದಿ ಅವಳಿಗೆ ತಲುಪಿದಾಗ ಅವಳ ಮನಸ್ಸಿನಲ್ಲಿ ಒಂದು ಕುತೂಹಲ, ಯಾರು ಯೇಸು ಸ್ವಾಮಿ, ಹೇಗೆ ಎಂಬುದಾಗಿ ಯೋಚನೆ ಮಾಡಬೇಕಾದ್ರೆ ಅವಳು ಅರ್ಥ ಮಾಡಿಕೊಳ್ತಾಳೆ, ಇಷ್ಟೆಲ್ಲ ಅದ್ಭುತಗಳನ್ನು ಮಾಡ್ತಾ ಇದ್ದಾರಲ್ಲ, ಅವರ ಶಕ್ತಿ ಎಂಥದ್ದು. ಕೇವಲ ಮಾತುಗಳಿಂದ ಸ್ವಸ್ಥತೆ, ಕೇವಲ ಆತನ ಬಟ್ಟೆಯನ್ನು ಮುಟ್ಟುವಾಗ ಸ್ವಸ್ಥತೆ, ಆತನು ಎಲ್ಲಿ ಹಾದು ಹೋಗ್ತಾ ಇರ್ತಾನೋ ಆ ಎಲ್ಲ ಪ್ರದೇಶದಲ್ಲಿ ಜನರು ಹಾಗೆ ಗುಂಪು ಗುಂಪಾಗಿ ಆತನನ್ನು ಹಿಂಬಾಲಿಸ್ತಾ ಇರೋದು, ಈ ಎಲ್ಲ ಸುದ್ದಿ ಅವಳಿಗೆ ಗೊತ್ತಿತ್ತು. ಅವಳಿಗೆ ಗೊತ್ತಿಲ್ಲದೆ ಯೇಸುವಿನ ಬಳಿಗೆ ಅವಳು ಬಂದಿಲ್ಲ, ಅವಳಿಗೆ ಗೊತ್ತಿತ್ತು, ಅದಕ್ಕಾಗಿ ಅವಳು ಯೇಸುವಿನ ಬಳಿಗೆ ಬಂದಳು. ಈ ಎಲ್ಲ ಕಾರ್ಯವನ್ನು ನಾವು ನೋಡುವಾಗ ಇದು ದೇವರು ದೈವಿಕವಾಗಿ ಆತನ ಯೋಜನೆಯಲ್ಲಿ ಇದು ಒಂದು ಭಾಗವನ್ನು ಮಾಡಿದ್ದಾರೆ. ಕೆಲವೊಮ್ಮೆ ನಮಗೆ ಅನ್ನಿಸ್ಬೋದು, ಯಾಕೆ ಈ ರೀತಿಯಾಗಿ ನಮಗೆ ಕಷ್ಟಗಳು ಬರ್ತವೆ, ನಷ್ಟಗಳಾಗ್ತಾ ಇದ್ದಾವೆ, ಯಾಕೆ ನಾವು ಈ ರೀತಿ ಹಾದು ಹೋಗ್ತಾ ಇದ್ದೇವೆ ಅಂತಂದರೆ ದೇವರು ಅದಕ್ಕೊಂದು ಏನೋ ಒಂದು ಉದ್ದೇಶ ಇಟ್ಟಿರ್ತಾರೆ. ನೀವು ಅದರಿಂದ ನಿಮಗೆ ಎಷ್ಟೇ ಕೆಟ್ಟದಾಗಿ ಪರಿಸ್ಥಿತಿಗಳಿದ್ದರೂ ಕೂಡ ದೇವರು ಅದನ್ನು ಒಳ್ಳೆಯದಾಗಿ ಮಾರ್ಪಡಿಸುವ ದೇವರು ನಮ್ಮ ದೇವರಾಗಿದ್ದಾರೆ. ಇಲ್ಲಿ ಒಬ್ಬ ತಾಯಿ ತನ್ನ ಮಗಳಿಗೋಸ್ಕರ, ನೀವು ಅವಳ ಮಾತನ್ನು ಕೂಡ ಗಮನಿಸಿ ನೋಡಿ. ಅಲ್ಲಿ ಮೊದಲಿಗೆ ಬಂದು ಅವಳು ಏನಂತ ಕೂಗಿಕೊಳ್ತಾಳೆ ಯೇಸುವಿನ ಬಳಿ? ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, have mercy, ನನ್ನನ್ನು ಕರುಣಿಸು ಅಂತ. ನನ್ನನ್ನು ಕರುಣಿಸು ಎಂಬುದಾಗಿ ಹೇಳುವ ಅರ್ಥ ಏನಾಗುತ್ತೆ ಅಂದರೆ, ಅವಳು ಹೇಳ್ಬೋದಿತ್ತಲ್ಲ, ನನ್ನ ಮಗಳನ್ನು ಕರುಣಿಸು, ಅವಳು ದೆವ್ವ ಪೀಡಿತಳಾಗಿದ್ದಾಳೆ, ಅವಳನ್ನು ಗುಣಪಡಿಸು ಎಂಬುದಾಗಿ. ಆದರೆ ಅವಳೇನು ಹೇಳ್ತಿದ್ದಾಳೆ? ನನ್ನನ್ನು ಕರುಣಿಸು. ನನ್ನನ್ನು ಕರುಣಿಸು ಅಂದರೆ ಅವಳಿಗಾಗಿ ಅವಳಲ್ಲಿ ಬಂದಿಲ್ಲ, ಅವಳ ಮಗಳಿಗೋಸ್ಕರ, ಆ ಮಗಳ ಮೇಲೆ ಇರುವಂಥ ಪ್ರೀತಿಗೋಸ್ಕರ ಯೇಸುವಿನ ಬಳಿಗೆ ಬಂದಿದ್ದು. ನನ್ನನ್ನು ಕರುಣಿಸು ಅಂದರೆ ನನ್ನ ಮಗಳನ್ನು ಕರುಣಿಸು ಅಂತಾನೆ ಆಗುತ್ತೆ. ಹಾಗಾಗಿ ಅಲ್ಲಿ ತಾಯಿಯ ಒಂದು ಹೃದಯವನ್ನು ನೋಡಿ, ಅವಳು ನನ್ನನ್ನು ಕರುಣಿಸು ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಅವಳಿಗೆ ಉತ್ತರ ಕೊಟ್ರ? ಇಲ್ಲ, ಏನೂ ಉತ್ತರ ಕೊಡಲಿಲ್ಲ ಎಂಬುದಾಗಿ. ಅನೇಕ ಸಲ ನಾವು ನಾವು ಯೇಸುವಿನ ಬಳಿಗೆ ಬಂದು ನಾವು ಪ್ರಾರ್ಥಿಸ್ಬೋದು ಅಥವಾ ಬೇರೆಯವರಿಗೋಸ್ಕರ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡ್ಬೋದು, ದೇವರೇ ಎಲ್ಲವನ್ನ ಕೊಡು ಎಂಬುದಾಗಿ. ಆದರೆ ದೇವರು ಕೆಲವೊಮ್ಮೆ ಉತ್ತರಿಸೋದಿಲ್ಲ. ನಮ್ಮ ದೇವರು ಪ್ರಾರ್ಥನೆಗಳಿಗೆ ಉತ್ತರ ಕೊಡುವ ದೇವರು, ಹೌದೋ ಅಲ್ವೋ? ಹೌದಲ್ವಾ? ಆದರೆ ಕೆಲವೊಮ್ಮೆ ನಮ್ಮ ದೇವರು ಉತ್ತರ ಕೊಡಲ್ಲ, ಕಾಯುವ ಹಾಗೆ ಮಾಡ್ತಾರೆ. ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಒಳ್ಳೆಯದು. ನಾವು ಕಾಯುವಂಥದ್ದು ಅದು ಒಳ್ಳೆಯದು. ಯಾಕೆ ಅಂತಂದರೆ ನಾವು ಕಾಯದೆ ನಮಗೆ ಬೇಕಾದದ್ದೆಲ್ಲವೂ ಈ ಸಮಯದಲ್ಲಿ ಸಿಗ್ತಾ ಹೋದರೆ ಅದರ ಬೆಲೆ ನಮಗೆ ಸಿಗೋದಿಲ್ಲ. ಅದರ ಬೆಲೆ ನಮಗೆ ಅರ್ಥ ಆಗಬೇಕು ಅಂತಂದರೆ ನಾವು ಕಾಯುವವರಾಗಬೇಕು. ನಾವು ಕಾದಾಗ ಮಾತ್ರ ಆ ಒಂದು ಆಶೀರ್ವಾದದ ಬೆಲೆಯನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕಾಗುತ್ತೆ. ಆ ಮಹಿಳೆ ಆತನ ಮುಂದೆ ಬಂದು ಗೋಗರಿತಾ ಇದ್ದಾಳೆ, ನನ್ನ ಮಗಳಿಗೆ ದೆವ್ವದ ಕಾಟ ಇದೆ, ಎಷ್ಟೇ ಹೇಳಿದರೂ ಅದ್ಭುತ ಮಾಡಲ್ಲ, ಉತ್ತರನೇ ಕೊಡಲ್ಲ, ಸುಮ್ಮನೆ ಇರ್ತಾರೆ. ಹಾಗೆ ನಮ್ಮ ಜೀವಿತದಲ್ಲಿ ಯಾಕೆ ನನಗೆ ಈ ಕಷ್ಟ, ಯಾಕೆ ಈ ರೋಗ, ಯಾಕೆ ಈ ಬಾಧೆ, ಯಾಕೆ ನಾನು ಈ ರೀತಿ ಹಾದು ಹೋಗಬೇಕು ಎಂಬುದಾಗಿ ನಿಮಗೆ ಪ್ರಶ್ನೆಗಳಿರ್ಬೋದು. ಆದರೆ ದೇವರು ನಿಮಗೆ ಕಾಯುವಂಥ ಪರಿಸ್ಥಿತಿ ಅಥವಾ ಆತನು ಮೌನವಾಗಿದ್ದಾನೆ ಅಂತಂದರೆ ನೀವು ಸ್ವಲ್ಪ ಕಾಯಬೇಕು. ನೀವು ಕಾಯದೆ ಹೋದರೆ ನಿಮಗೆ ಅದರ ಒಂದು ಆಶೀರ್ವಾದದ ಬೆಲೆ ಅರ್ಥ ಆಗೋದಿಲ್ಲ. ನೀವು ಆ ರೀತಿಯಾಗಿ ಕಾದುಕೊಂಡಾಗ ಮಾತ್ರ ಅದರ ಬೆಲೆಯನ್ನು ಕಾಣಲಿಕ್ಕೆ ಸಾಧ್ಯ. ಆ ಕ್ಷಣ ನೀವು ಮತ್ತೆ ನೋಡುವಾಗ ಯೇಸು ಸ್ವಾಮಿಯ ಶಿಷ್ಯರು ಕೂಡ ಅಲ್ಲಿ ಆತನಿಗೆ ಹೇಳ್ತಾರೆ, ಈ ಕೂಕೊಂಡು ಬೆನ್ನು ಹತ್ಕೊಂಡು ಬರ್ತಿದ್ದಾಳೆ, ವಾಪಸ್ ಕಳಿಸ್ಬಿಡು ಅಂತ. ಆದರೆ ಆತನು ಹೇಳಿರೋದು, ನಾನು ಬಂದಿರೋದು ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲ್ನ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ಕಳುಹಿಸಲ್ಪಟ್ಟವನಲ್ಲ ಅಂದನು. ಆದರೆ ಅವಳ ಒಂದು ಪ್ರತಿಕ್ರಿಯೆ ಏನು? ಆ ಮಾತು ಕೇಳಿದ ಮೇಲೆ ಅವಳ ಪ್ರತಿಕ್ರಿಯೆ ಏನಾಗಿತ್ತು ಅಂದರೆ, ಅವಳು ಅಡ್ಡ ಬಿದ್ದು, ಸ್ವಾಮಿ ನನಗೆ ಅನುಗ್ರಹ ಮಾಡಬೇಕು ಅಂದಳು. ಇಲ್ಲಿ ಎರಡನೇ ಮಾತು ನೋಡಿ ಅವಳು ಯಾವ ರೀತಿ ಹೇಳಿದರು, ಸ್ವಾಮಿ ನನ್ನನ್ನು ಅನುಗ್ರಹಿಸು, ನನಗೆ ಅನುಗ್ರಹ ಬೇಕು. ಮೊದಲು ಹೇಳಿರೋ ಮಾತು ಯಾವುದು? ನನ್ನನ್ನು ಕರುಣಿಸು ಎಂಬುದಾಗಿ. ಈಗ ಅವ್ರು ಹೇಳ್ತಾ ಇರೋದು ನನ್ನನ್ನು ಅನುಗ್ರಹಿಸು. ನನ್ನನ್ನು ಕರುಣಿಸು ಅಂತ ಹೇಳುವಾಗ ಆ ಮಗಳಿಗೂ ಆಶೀರ್ವದಿಸು, ಮಗಳನ್ನು ಕರುಣಿಸು, ನನ್ನನ್ನು ಕರುಣಿಸು ಎಂಬುದಾಗಿ. ಆದರೆ ಈಗ ಎರಡನೇ ಬಾರಿ ಹೇಳ್ತಾ ಇರೋದು ನನ್ನನ್ನು ಅನುಗ್ರಹಿಸು ಅಂದರೆ ನನ್ನನ್ನು ಮಾತ್ರ ಈಗ ಅನುಗ್ರಹಿಸು ಅನ್ನೋ ಅರ್ಥದಲ್ಲಿ ಬರುತ್ತೆ. ಅಲ್ಲಿ ನಾವು ಇಂಗ್ಲೀಷ್ ಬೈಬಲಲ್ಲಿ ನೋಡುವಾಗ have mercy on me ಆದಮೇಲೆ ಹೆಲ್ಪ್ ಮೀ ಲಾರ್ಡ್ ಅಂತ.
ನನಗೆ ಸಹಾಯ ಮಾಡು, ನನಗೆ ಅನುಗ್ರಹಿಸು. ಯಾಕೆ ಈ ಮಾತನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಂದರೆ, ಯೇಸು ಸ್ವಾಮಿ ಅವಳಿಗೆ ಬೇಕಾದದ್ದನ್ನು ಆವಾಗಲೇ ಕೊಟ್ಬಿಟ್ಟಿದ್ರೆ ಅವಳ ಪರಿಸ್ಥಿತಿ ಅಥವಾ ಅವಳ ಒಂದು ಜೀವಿತ ಬದಲಾವಣೆ ಆಗ್ತಾ ಇರಲಿಲ್ಲ. ಅನೇಕ ಸಲ ಯಾಕೆ ಆಗ್ತಾ ಇರಲಿಲ್ಲ ಅನ್ನೋದಕ್ಕೂ ಕಾರಣ ಇದೆ. ನೀವು ಮೊದಲನೇ ವಾಕ್ಯವನ್ನು ನೋಡುವಾಗ ತೂರ್ ಸಿದೋನ್ ಪಟ್ಟಣಗಳ ಒಂದು ಪ್ರಾಂತ್ಯದವಳು ಅವಳಾಗಿದ್ದಾಳೆ, ಕಾನಾನ್ಯಳು. ಕಾನಾನ್ಯರು ಯೇಸು ಸ್ವಾಮಿಯನ್ನ ದೇವರಾಗಿ ಸ್ವೀಕರಿಸಿಲ್ಲ ಅಥವಾ ಯೆಹೋವನನ್ನ ದೇವರು ಎಂಬುದಾಗಿ ಅವರು ಆರಾಧಿಸ್ತಾ ಇರಲಿಲ್ಲ. ಅವರು ಆರಾಧಿಸ್ತಾ ಇರುವಂಥ ದೇವರು ಬಾಳ್ ಮತ್ತು ಅಶೂರ ದೇವತೆಗಳಾಗಿದ್ದರು. ಅದು ಅನ್ಯ ದೇವತೆಗಳ ಒಂದು ಪ್ರದೇಶ. ಹಾಗಾಗಿ ಅವಳು ಆ ಅದ್ಭುತನ ಹೊಂದ್ಕೊಂಡು ಬಿಟ್ಟಿದ್ರೆ ಅವಳು ಮತ್ತೆ ಹೋಗಿ ಅದೇ ಅನ್ಯ ದೇವತೆಗಳನ್ನೇ ಆರಾಧನೆ ಮಾಡ್ಕೊಂಡು ಜೀವನ ಕಳೆದು ಬಿಡ್ತಾ ಇದ್ಲು. ಅವಳಿಗೆ ಗೊತ್ತಿತ್ತು ಯೇಸು ಸ್ವಾಮಿನೇ ಈ ಒಂದು ಬಿಡುಗಡೆ ಕೊಡಲಿಕ್ಕೆ ಸಾಧ್ಯ ಎಂಬುದಾಗಿ. ಅವಳು ಆರಾಧಿಸುತ್ತಿರುವಂಥ ದೇವತೆಗಳು ಅದು ದೇವತೆಗಳೇ ಆಗಿರಲಿಲ್ಲ, ಅದು ಒಂದು ಅನ್ಕ್ಲೀನ್ Spirit, ದೆವ್ವ. ಆ ಒಂದು ದೆವ್ವ ಕಾಟ ಕೊಡ್ತಾ ಇದೆ ಅಂತಂದರೆ ಅದು ಒಳ್ಳೆಯದಾ? ಇಲ್ಲ. ಆ ದೆವ್ವಗಳು ಕಾಟ ಕೊಡ್ತಾ ಇದೆ ಅಂದರೆ ಅದು ಕೆಟ್ಟ ಪರಿಸ್ಥಿತಿ. ಅವಳಿಗೆ ಅರ್ಥ ಆಗಿತ್ತು ಅವಳ ದೇವತೆಗಳು ಅವಳಿಗೆ ಸಹಾಯ ಮಾಡಲ್ಲ ಎಂಬುದಾಗಿ. ಅದಕ್ಕೆ ಅವಳು ಯೇಸುವಿನ ಬಳಿಗೆ ಬಂದು ಗೋಗರಿತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ದೇವ್ರೇ ನನಗೆ ಅದ್ಭುತ ಕೊಡು, ನನ್ನ ಮಗಳಿಗೆ ಅದ್ಭುತ ಕೊಡು ಎಂಬುದಾಗಿ. ಅವಳು ಯಾಕೆ ಕೇಳ್ತಾ ಇದ್ದಾಳೆ? ಅವಳಿಗೆ ಗೊತ್ತು ಆ ಪರಿಸ್ಥಿತಿ, ದೆವ್ವ ಪೀಡಿತ ಪರಿಸ್ಥಿತಿ ತುಂಬ ಹೀನಾಯವಾಗಿರುವಂಥದ್ದು, ಸಂತೋಷನೇ ಇರಲ್ಲ, ದುಃಖದಲ್ಲಿರುತ್ತೆ, ಯಾವಾಗಲೂ ಕಣ್ಣೀರು. ಈ ರೀತಿಯಾದ ಪರಿಸ್ಥಿತಿ ಆ ಮಹಿಳೆಗೆ ಉಂಟಾಗಿತ್ತು. ಅದರಿಂದ ಬಿಡುಗಡೆ ಕೊಡೋದು ಯಾರು? ಯೇಸು ಸ್ವಾಮಿ ಎಂಬುದು ಕೂಡ ಅವಳಿಗೆ ಅರಿವಿತ್ತು. ನಾವಿಲ್ಲಿ ಗಮನಿಸ್ಬೋದು, ಅವಳಿಗೆ ಆ ಅರಿವಿದೆ, ಒಂದು ದೇವರೇ ಇದಾನೆ ಅಂತಂದರೆ ದೆವ್ವನೂ ಇದೆ, ಹಾಗಾಗಿ ಜಯ ಕೊಡೋದು ದೇವರೇ ಹೊರತು ದೆವ್ವಗಳಲ್ಲ ಎಂಬುದಾಗಿ. ಹಾಗೆ ನಮ್ಮಲ್ಲೂ ಕೂಡ ನಾವು ಯೇಸು ಸ್ವಾಮಿನ ಹೊಂದಿಕೊಂಡಿರೋದ್ರಿಂದ ನಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನಾವು ಯೇಸುವೇ ನಮ್ಮ ದೇವರು, ಆತನೇ ನಮಗೆ ಸಹಾಯಕನು, ಆತನೇ ನಮಗೆ ಉತ್ತರ ಕೊಡುವನು ಎಂಬುದಾಗಿ. ಆದರೂ ಕೂಡ ನಾವು ಏನು ಮಾಡ್ತೇವೆ, ಕೆಲವೊಮ್ಮೆ ದೂರ ಹೋಗಿರ್ತೇವೆ. ಆದರೆ ಒಂದು ಪರಿಸ್ಥಿತಿ ಬರುತ್ತೆ ಅಥವಾ ಒಂದು ದೆವ್ವ ಬರುತ್ತೆ, ಅದೇ ನಮ್ಮನ್ನು ಯೇಸುವಿನ ಬಳಿಗೆ ಕರೆದುಕೊಂಡು ಬರೋ ಹಂಗೆ ಮಾಡುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾವು ಪ ಸರಿಯಾದ ಪರಿಸ್ಥಿತಿಯಲ್ಲಿರುವಾಗಲೇ ಯೇಸುವನ್ನು ಹುಡುಕಿಕೊಂಡು ಯೇಸುವಿನಲ್ಲೇ ನಾವು ಸಮಯವನ್ನು ಕಳೆಯುವಾಗ ಅದು ತುಂಬ ಒಳ್ಳೆಯದು. ನೀವು ಮೀನುಗಾರರನ್ನು ನೋಡಿದ್ದೀರಲ್ವ? ಮೀನನ್ನು ಯಾವ ರೀತಿ ಹಿಡಿತಾರೆ ಹೇಳಿ? ಹೇಗೆ?
ಬಲೆ ಹಾಕಿ ಅಲ್ವಾ? ಮತ್ತೆ ಕೇವಲ ಬಲೆ ಮಾತ್ರ ಹಾಕ್ತಾರ? ಕೊಕ್ಕೆ ಇರುತ್ತಲ್ವ? ಬಲೆ ಹಾಕಿ ಮೀನು ಹಿಡಿದಾಗ ಅದು ತುಂಬ ಒಳ್ಳೆಯದು. ಕೊಕ್ಕೆ ಹಾಕಿ ಮೀನು ಹಿಡಿದ್ರೆ ತುಂಬ ಕಠಿಣವಾಗಿರುತ್ತೆ. ನೋಡಿದಿರಲ್ವ ಹೇಗಿರುತ್ತೆ? ಕೊಕ್ಕೆ ಹಾಕಿ ಹಿಡಿದಾಗ ಆ ಕೊಕ್ಕೆ ಬಾಯಲ್ಲೋ ಅದು ಕಣ್ಣಲ್ಲೋ ಕಿವಿಯಲ್ಲೋ ಎಲ್ಲ ಕಡೆ ಬಂದುಬಿಟ್ಟಿರುತ್ತೆ, ಅದು ಸರಿ ಇರಲ್ಲ. ಬಟ್ ಅದು ಬಲೆ ಹಾಕಿ ಹಿಡಿದಾಗ ಒಟ್ಟಿಗೆ ಇರುತ್ತೆ, ಸರಿಯಾದ ರೀತಿಯಲ್ಲಿ ಇರುತ್ತೆ. ಹಾಗೆ ನಮ್ಮ ಜೀವಿತದಲ್ಲೂ ಯೇಸು ಸ್ವಾಮಿ ಕರೆದಾಗ ಆತನೊಟ್ಟಿಗಿದ್ದರೆ ತುಂಬ ಒಳ್ಳೆಯದು. ಕರೀಲಿಲ್ಲ ಅಂದರೆ, ಆ ಬರದೇ ಹೋದರೆ ಕೊಕ್ಕೆ ಹಾಕ್ತಾರೆ, ನಾವು ತಪ್ಪಿಸ್ಕೊಂಡು ಓಡ್ಬೋದು. ಇವತ್ತಲ್ಲ ನಾಳೆ ಆ ಕೊಕ್ಕೆಗೆ ಸಿಗಾಕೊಳ್ತೇವೆ. ಆ ಸಿಗಾಕೊಂಡಾಗ ಹೇಗೆ ಕಠಿಣ ಪರಿಸ್ಥಿತಿ ಇರುತ್ತೆ. ಅದು ಯಾಕೆ ದೇವರೇ ಅಂತ ನೀವು ಪ್ರಶ್ನೆ ಮಾಡ್ತೀರಾ. ಆದರೆ ದೇವರ ಒಂದು ಹೃದಯ ಏನು ಅಂದರೆ, ತನ್ನ ಮಕ್ಕಳು ಯಾವಾಗಲೂ ಆತನ ಬಳಿಯಲ್ಲಿ ಇರಬೇಕು ಎಂಬುದಾಗಿ. ಆ ರೀತಿಯಾಗಿ ಇದ್ದಾಗ ಮಾತ್ರ ನಾವು ಬಲವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ನಾವು ತಪ್ಪಿಸ್ಕೊಂಡು ಓಡ್ತಾ ಓಡ್ತಾ ಹೋದರೆ ಒಂದಿಲ್ಲ ಒಂದು ರೀತಿ ಈ ರೀತಿ ದೆವ್ವಗಳು ಬಂದು ಅಡ್ಡಪಡಿಸಿದಾಗ ಮತ್ತೆ ಬಂದು ನಾವು ದೇವರೇ ನನ್ನ ಕರುಣಿಸು ಎಂಬುದಾಗಿ, ನನಗೆ ಸಹಾಯ ಮಾಡು ಎಂಬುದಾಗಿ ಆ ಮಹಿಳೆ ರೀತಿಯಲ್ಲಿ ಅಳಬೇಕಾಗತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಇರುವ ಸಮಯದಲ್ಲಿ ಆತನನ್ನು ಆರಾಧಿಸ್ರಿ, ಆತನನ್ನು ಸ್ತುತಿಸ್ರಿ, ಆತನನ್ನೇ ದೃಷ್ಟಿಸುವಾಗ ನಾವು ಜಯವನ್ನು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ಅಲ್ಲಿ ಯೇಸು ಸ್ವಾಮಿ ಅವಳಿಗೆ ಇಮ್ಮಿಡಿಯೇಟಾಗಿ ಉತ್ತರ ಕೊಟ್ಬಿಟ್ಟಿದ್ರೆ ಅಲ್ಲಿಗೆ ಮುಗ್ದೋಗ್ಬಿಡ್ತಾ ಇತ್ತು ಆ ಚಾಪ್ಟ್ರು, ಅಥವಾ ಆ ವಿಷಯನೇ ಮುಗೀತಾ ಇತ್ತು. ಆದರೆ ಆ ಉತ್ತರ ಕೊಡಲಿಲ್ಲ. ಕಾರಣ ಏನು ಅಂದರೆ, ಆ ತಾಯಿಯ ಒಂದು ಜೀವಿತವನ್ನು ಕೂಡ ಯೇಸು ಸ್ವಾಮಿ ಬದಲಾಯಿಸಲು ಇಚ್ಛೆ ಪಟ್ಟಿದ್ದ. ನೀವು ಕೀರ್ತನೆ ನೂರ ನಲವತ್ತೈದು ಬೆಳಗ್ಗೆ ಓದ್ತಾ ಇರಬೇಕಾದ್ರೆ ಯೇಸು ಸ್ವಾಮಿಯನ್ನು ಯಾರೆಲ್ಲ ಹುಡುಕೊಂಡು ಹೋದ್ರೋ ಅವರಿಗೆ ಕರುಣಿಸಿದ ದೇವರು ಆತನು, ಅವರಿಗೆ ಜಯವನ್ನು ಕೊಡುವಂಥ ದೇವರು, ಆತನಿಗೆ ಪ್ರಾರ್ಥಿಸುವವರಿಗೆ ಉತ್ತರ ಕೊಡುವ ದೇವರು ಎಂಬುದಾಗಿ ಅಲ್ಲಿ ನೋಡ್ತೇವೆ. ಇವಳು ಬಂದು ಪ್ರಾರ್ಥಿಸ್ತಾ ಇದ್ದಾಳೆ, ಉತ್ತರ ಸಿಗ್ತಾ ಇಲ್ಲ. ಆ ವಾಕ್ಯ ಇದಕ್ಕೆ ಏನಾದರೂ ಐತಾ? ಕಾಂಟ್ರಡಿಕ್ಷನ್ ಅನ್ಸುತ್ತಾ? ಇಲ್ಲ. ಕೆಲವೊಮ್ಮೆ ಕಾಯುವುದು ಒಳ್ಳೆಯದು. ಕೆಲವೊಮ್ಮೆ ಕಾದಾಗ ನಮ್ಮಲ್ಲಿ ಬದಲಾವಣೆಗಳಾಗ್ತವೆ. ನಮ್ಮ ಜೀವಿತಗಳಲ್ಲಿ ಒಂದು ಬದಲಾವಣೆ ಬೇಕು ಅಂತಂದರೆ ಕಾಯುವುದು ಉತ್ತಮ. ಯಾಕೆ ನನಗೆ ಇನ್ನೂ ಒಂದು ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ ಎಂಬುದಾಗಿ ಅನಿಸ್ಬೋದು, ಅದು ಒಳ್ಳೆಯದಕ್ಕೇ. ಯಾಕೆ ನನಗೆ ಇನ್ನೂ ಮದುವೆ ಆಗಿಲ್ಲ ಎಂಬುದಾಗಿ ನೀವು ಅನ್ಸ್ಕೊಳ್ತಾ ಇರ್ಬೋದು, ಅದು ಒಳ್ಳೆಯದಕ್ಕಾಗಿಯೇ. ಯಾಕೆ ನನಗೆ ಇನ್ನೂ ಆರೋಗ್ಯ ಸಿಕ್ಕಿಲ್ಲ ಎಂಬುದಾಗಿ ನೀವು ಹೇಳ್ಬೋದು, ಅದು ಉತ್ತಮವಾದದ್ದಕ್ಕಾಗಿಯೇ ಇದೆ. ನೀವು ದೇವರನ್ನೇ ದೃಷ್ಟಿಸುವಾಗ, ಆತನಲ್ಲೇ ನೀವು ಬರುವಾಗ ಅದ್ಭುತ ಅಂತೂ ಖಂಡಿತ ಇದೆ. ಆದರೆ ಕಾಯುವ ಒಂದು ಸಮಾಧಾನ, ಪೇಷನ್ಸ್ ನಮಗೂ ಕೂಡ ಇರಬೇಕು. ಇಲ್ಲಿ ನೀವು ಮುಂದುವರಿದು ನೋಡೋಣ. ಅದನ್ನು ಹೇಳಿದ ಮೇಲೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಬಂದಿರೋದಿಲ್ಲಿ ಇಸ್ರಾಯೇಲಿನ ಮನೆತನದವ್ರ ಬಳಿಗೆ ಮಾತ್ರ, ಬೇರೆಯವರಿಗೆ ಅಲ್ಲ ಅಂತ ಹೇಳಿದಾಗ ನನ್ನನ್ನು ಅನುಗ್ರಹಿಸು ಎಂಬುದಾಗಿ ಹೇಳ್ತಾಳೆ. ಅದಕ್ಕಾತನು ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಉತ್ತರ ಕೊಡಲು ಆಕೆ, ಸ್ವಾಮಿ, ಆ ಮಾತು ನಿಜವೇ. ಅವಳ ಮೂರನೇ ಒಂದು ಮಾತು ನೋಡಿ ಇವಾಗ, ಆ ಮಾತು ನಿಜವೇ. ಇಂಗ್ಲೀಷಲ್ಲಿ ಏನು ಬರುತ್ತೆ? ಎಸ್ ಲಾರ್ಡ್ ಅಂತ. ಎಸ್ ಫಸ್ಟಿಗೆ ಹೇಳಿದರು ಕರುಣಿಸು, ಆಮೇಲೆ ಹೇಳಿದರು ಅನುಗ್ರಹಿಸು, ಈಗ ಹೇಳ್ತಾಳೆ ಎಸ್ ನಿಜವೇ, ಹೌದು ಸ್ವಾಮಿ ಎಂಬುದಾಗಿ. ನಮ್ಮ ಜೀವಿತದಲ್ಲೂ ಕೂಡ ಆ ಬದಲಾವಣೆಗಳು ಆಗಬೇಕು. ಅವಳು ಯಾಕೆ ಈಗ ಎಸ್ ಲಾರ್ಡ್ ಅಂತಿದ್ದಾಳಂದರೆ, ಅಲ್ಲಿ ನೀವು ನೋಡ್ಬೋದು, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕೋದು ಸರಿಯಲ್ಲ ಎಂದು ಉತ್ತರ ಕೊಡ್ತಾನೆ. ಹೌದು, ಊಟ ಮಾಡ್ತಿರೋ ಮಕ್ಕಳಿಂದ ರೊಟ್ಟಿ ತಗೊಂಡು ನಾಯಿ ಮರಿಗಳಿಗೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ಬೇಕು ಅಂದರೆ ಬೇರೆದು ಕೊಡ್ಬೋದು, ಆದರೆ ಊಟ ಮಾಡ್ತಿರೋದು ತಗೊಂಡು ಹಾಕೋದು ಸರಿಯಲ್ಲ, ಅದು ನಿಜ, ಓಕೆ. ಆದರೆ ನಾಯಿಗಳನ್ನು ನೀವು ಅಬ್ಸರ್ವ್ ಮಾಡಿದ್ದೀರಾ? ಮನೆಗಳಲ್ಲಿ ಸಾಕಿರೋರು ಯಾರಾದರೂ ನೀವು ಊಟ ಮಾಡ್ತಿರ್ಬೇಕಾದ್ರೆ ನಿಮ್ಮ ಕೈ ಜಾರಿ ತುತ್ತು ಬಿದ್ದರು ಅಥವಾ ನೀವು ಅದಕ್ಕೆ ಹಾಕಿದ್ರೆ ತಿನ್ನುತ್ತೆ ಅಷ್ಟೇ, ನಿಮ್ಮ ಬಂದು ತಟ್ಟೆನೇ ತಗೊಂಡು ಹೋಗಲ್ಲ ಅದು, ಅಲ್ವಾ? ಆ ರೀತಿಯಾಗಿ ಅವಳು ಉತ್ತರ ಯಾವ ರೀತಿಯಾಗಿತ್ತು ಅಂದರೆ, ನಾಯಿ ಮರಿಗಳಂತೂ ತಮ್ಮ ಯಜಮಾನರ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ ಅಂದಳು. ನಿಜ ಅದು. ಆ ರೊಟ್ಟಿ ತುಂಡು ಬಿದ್ದಾಗ ಅದು ತಿಂತವೆ. ಅಂದರೆ ಇಲ್ಲಿ ನಾವು ಯಾವ ರೀತಿ ಅರ್ಥ ಮಾಡಿಕೊಳ್ಬೇಕು? ನೀನಂತೂ ಯೇಸು ಸ್ವಾಮಿ ಇಸ್ರಾಯೇಲ್ ಜನರಿಗೋಸ್ಕರ, ಯಹೂದ್ಯರ ಜನರಿಗೋಸ್ಕರ ಬಂದಿದೆಯಾ, ಓಕೆ ಆಯಿತು, ಒಪ್ಕೊಳ್ತೇನೆ. ಆದರೆ ಅದರಲ್ಲಿ ರೊಟ್ಟಿ ತುಂಡು ನನಗೆ ಸ್ವಲ್ಪ, ನನ್ನ ಮಗಳಿಗೆ ಸ್ವಲ್ಪ ಕೊಟ್ಟರೆ ನಾವು ಬದುಕೊಳ್ಬೋದಲ್ಲ. ನಮ್ಮ ಜೀವಿತದಲ್ಲೂ ಕೂಡ ನಾವು ಕೂಡ ಆ ರೊಟ್ಟಿಯ ತುಂಡು. ಬೆಳಿಗ್ಗೆ ನಾವು ಕರ್ತನ ಮೇಜಿನಲ್ಲಿ ಪಾಲುದಾರರಾದವು, ರೊಟ್ಟಿಯನ್ನು ಮತ್ತು ದ್ರಾಕ್ಷಾರಸವನ್ನು. ಯೇಸು ಸ್ವಾಮಿ ಯೋಹಾನನ್ ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೆಂಟನೇ ವಚನದಲ್ಲಿ ನೋಡ್ತೇವೆ, ನಾನೇ ಜೀವಕರ ರೊಟ್ಟಿ. ಮೂವತ್ತೈದನೇ ವಚನ ಕೂಡ ಅದೇ ಹೇಳುತ್ತೆ, ನಾನೇ ಜೀವಕರವಾದ ರೊಟ್ಟಿ ಎಂಬುದಾಗಿ. ಯೇಸು ಸ್ವಾಮಿಯೇ ಆ ರೊಟ್ಟಿಯಾಗಿದ್ದಾರೆ. ಆ ರೊಟ್ಟಿಯನ್ನು ತೆಗೆದುಕೊಂಡಾಗ ನಮಗೆ ಬಲ ಸಿಗುವಂಥದ್ದು. ಇಲ್ಲಿ ಮತ್ತಾಯನು ಯಾವ ರೀತಿಯಾಗಿ ಬರೆದಿದ್ದ ಅಂದರೆ, ಮೊದಲು ಯಹೂದ್ಯರಿಗೆ ಮಾತ್ರ ಇದು ಎಂಬುದಾಗಿ ಇತ್ತು. ಆದರೆ ಕೊನೆಗೆ ಹೋಗ್ತಾ ಆತನ ಏನು ಹೇಳ್ತಾನೆ ಅಂದರೆ, ಮತ್ತಾಯನು ಈ ಒಂದು ಸುವಾರ್ತೆ ಎಲ್ಲ ಜನರಿಗೂ, ಅನ್ಯರಿಗೂ ಕೂಡ ಈ ಸುವಾರ್ತೆ ತಲುಪಬೇಕು ಎಂಬುದಾಗಿ. ಅದನ್ನು ನಾವು ನೋಡುವಾಗ ಇಲ್ಲಿ ಯೇಸು ಸ್ವಾಮಿ ಹತ್ರ ಅವಳು ಕೇಳ್ತಾಳಲ್ಲ, ಆ ರೊಟ್ಟಿ ತುಂಡು ಸಾಕು ನಮಗೆ. ಆವಾಗ ಯೇಸು ಸ್ವಾಮಿ ಹೇಳ್ತಾರೆ, ಅಮ್ಮ ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ನಿನಗೆ ಆಗಲಿ ಎಂಬುದಾಗಿ ಉತ್ತರ ಕೊಡ್ತಾನೆ. ಆ ಗಳಿಗೆಯಲ್ಲಿ ಆ ಮಗಳು ಸ್ವಸ್ಥತೆ ಆಗುತ್ತೆ. ಇಲ್ಲಿ ಯೇಸು ಸ್ವಾಮಿ ಹೋಗಿ ಆ ಮಗಳನ್ನು ಮುಟ್ಲಿಲ್ಲ, ಆ ಮಗಳಿಗೆ ನೀನು ಎದ್ದೇಳು ಎಂಬುದಾಗಿ ಕೂಡ ಹೇಳಲಿಲ್ಲ. ಅವಳ ಒಂದು ನಂಬಿಕೆ, ಬಹಳವಾದ ನಂಬಿಕೆ ಆ ಮಗಳು ಸ್ವಸ್ಥವಾಗುವಂತೆ ಮಾಡುತ್ತೆ. ಆ ರೀತಿಯಾದ ಜೀವಿತವನ್ನು ನಾವು ನಾವು ಕೂಡ ಅನುಭವಿಸ್ಬೋದು ನಮ್ಮ ಜೀವಿತದಲ್ಲಿ ಯಾಕೆ ಇನ್ನೂ ಆಗ್ತಾ ಇಲ್ಲ ಎಂಬುದಾಗಿ. ಈ ಒಂದು ಬಹಳವಾದ ನಂಬಿಕೆಯ ಕೆಲವು ಗುಣಲಕ್ಷಣಗಳಿವೆ. ಯಾವ ರೀತಿಯಾಗಿ ಅಂತ ಅಂದರೆ, ಮೊದಲನೇದು ನೀವು ನೋಡಬಹುದು, ನಂಬಿಕೆ ಅದು ದೇವರನ್ನೇ ನಂಬುವಂಥದ್ದು, ಮಹತ್ತರವಾದ ನಂಬಿಕೆ. ಅಥವಾ ಈ ಒಂದು ಬಹಳವಾದ ನಂಬಿಕೆ ಯಾವಾಗಲೂ ದೇವರನ್ನೇ ಆತುಕೊಳ್ಳುವಂಥದ್ದು, ಮನುಷ್ಯರನ್ನು ಆತುಕೊಳ್ಳುವುದಲ್ಲ. ನೀವು ವಾಕ್ಯ ಭಾಗದಲ್ಲಿ ಗಮನಿಸುವಾಗ ಆ ಮಹಿಳೆ ಆ ಸುದ್ದಿಯನ್ನು ಕೇಳಿದ್ಳು, ಯೇಸು ಸ್ವಾಮಿ ಮಾಡುವ ಎಲ್ಲ ಅದ್ಭುತಗಳನ್ನು. ಅವಳು ಯೇಸುವಿನ ಬಳಿಗೆ ಬಂದಳು. ಯಾವ ಜನರನ್ನು ನಂಬ್ಕೊಂಡು ಅಲ್ಲೇ ಇರಲಿಲ್ಲ, ಯೇಸುವಿನ ಬಳಿಗೆ ಬಂದಳು. ಎರಡನೇ ವಿಷಯ ನೋಡ್ಬೋದಾದರೆ, ಮಹತ್ತರವಾದ ನಂಬಿಕೆ ಅದು ಪರಿಸ್ಥಿತಿಗಳನ್ನು ನೋಡೋದಿಲ್ಲ. ಅವಳು ಯಾವ ಪರಿಸ್ಥಿತಿಯಲ್ಲಿದ್ದಾಳೆ, ಹೇಗಿದ್ದಾಳೆ. ಯಾಕೆ ಅಂದರೆ ಯಹೂದ್ಯರ ಇರುವಂಥ ಸಮಯದಲ್ಲಿ ಮಹಿಳೆಯರು ಆ ಗಂಡಸರ ಮಧ್ಯದಲ್ಲಿ ಬರುವ ಹಾಗಿರಲಿಲ್ಲ. ಆದರೂ ಕೂಡ ಅವಳು ಧೈರ್ಯ ಮಾಡಿ ಆ ಒಂದು ಪರಿಸ್ಥಿತಿಯನ್ನು ಎದುರಿಸಿ ಅವಳು ಮುಂದೆ ಬಂದಳು. ಆ ನಂಬಿಕೆ ಅವಳಲ್ಲಿರುವಾಗ ಆ ಒಂದು ಪರಿಸ್ಥಿತಿಯನ್ನು ನೋಡೋದಿಲ್ಲ. ಮೂರನೇದಾಗಿ, ಮಹತ್ತರವಾದ ನಂಬಿಕೆಯು ಅದು ದೀನತೆಯಿಂದ ಕೂಡಿರುವಂಥದ್ದು, ಬೇಡಿಕೆಯಿಂದ ಇರುವುದಲ್ಲ. ದೀನತೆಯಿಂದ ಇರುವಾಗ ಕೇಳಿಕೊಳ್ಳುತ್ತೆ ದೇವರ ಹತ್ತಿರ, ದೇವರೇ ನನಗೆ ನೀನು ಉತ್ತರ ಕೊಡಬೇಕೆಂಬುದಾಗಿ, ದೇವರೇ ನೀನು ಹೀಗೆ ಮಾಡಬೇಕು, ಈಗಲೇ ಮಾಡಬೇಕು ಅಂತ ಕೇಳೋದಲ್ಲ. ಅದು ಬೇಡಿಕೆ ಆಗುತ್ತೆ, ನೀನು ಈಗಲೇ ಕೊಡ್ಬೇಕು ನನಗೆ. ಕೆಲವು ಮಕ್ಕಳು ಹಠ ಹಿಡಿತಾವಲ್ಲ, ಬೇಕು ಅಂದರೆ ಬೇಕೇ ಬೇಕು ಅಂತ. ಆ ರೀತಿ ಅಲ್ಲ. ಆ ರೀತಿ ಮಾಡಿದ್ರೆ ಅದು ಒಳ್ಳೆಯದು ಅಲ್ಲ. ಅದು ಮಹತ್ತರವಾದ ನಂಬಿಕೆ ಅಥವಾ ಶ್ರೇಷ್ಠವಾದ ನಂಬಿಕೆಯ ಒಂದು ಗುಣಲಕ್ಷಣ. ಮತ್ತು ಇನ್ನೊಂದು, ಮಹತ್ತರವಾದ ನಂಬಿಕೆಯು ಮೌನದ ನಡುವೆಯೂ ಅದು ನಂಬುತ್ತದೆ. ಅಂದರೆ ಯೇಸು ಸ್ವಾಮಿ ಅಲ್ಲಿ ಏನೂ ಉತ್ತರವನ್ನು ಕೊಡಲಿಲ್ಲ, ಮೌನವಾಗಿದ್ದರು. ಆದರೂ ಕೂಡ ಅವಳು ಬಿಡಲಿಲ್ಲ. ಸತತವಾಗಿ ಮತ್ತೆ ಮತ್ತೆ ಯೇಸುವಿನ ಬಳಿ ತನ್ನ ಅಳಲನ್ನು ತೋಡಿಕೊಳ್ತಾಳೆ. ಆ ಒಂದು ನಂಬಿಕೆ ನಮ್ಮಲ್ಲಿ ಕೂಡ ಇರಬೇಕು. ನಮಗೆ ಉತ್ತರ ಸಿಗದೇ ಇರುವ ಸಮಯದಲ್ಲೂ ಕೂಡ ನಾವು ದೇವರನ್ನು ನಂಬುವರಾಗಿರಬೇಕು. ಏ ಯೇಸುವೆ ನಮಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಎಂಬುದಾಗಿ. ಕೆಲವೊಮ್ಮೆ ದೇವರು ನಮಗೆ ನೋ ಅಂತ ಹೇಳ್ಬೋದು, ಆಗಲ್ಲ ಅಂತಾನೆ ಹೇಳ್ಬೋದು, ಆದರೂ ನಾವು ನಂಬುವರಾಗಿರಬೇಕು. ಅದು ಮಹತ್ತರವಾದ ನಂಬಿಕೆ ಅಥವಾ ಶ್ರೇಷ್ಠವಾದ ನಂಬಿಕೆ. ಐದನೇದು, ಮಹತ್ತರವಾದ ನಂಬಿಕೆಯು ಇತರರ ನಿರಾಕರಣೆಗಳನ್ನು ಅದು ಮೀರಿಸುವಂಥದ್ದಾಗಿದೆ. ಯೇಸು ಸ್ವಾಮಿಯ ಶಿಷ್ಯರು ಬಂದು ಹೇಳ್ತಾ ಇದ್ದಾರೆ ಅಲ್ಲಿ, ಅವಳನ್ನು ಕಳಿಸ್ಬಿಡು ಎಂಬುದಾಗಿ. ಆದರೂ ಅವಳು ಕುಂದಿ ಹೋಗಲಿಲ್ಲ, ಡಿಸ್ಕರೇಜ್ ಆಗಲಿಲ್ಲ. ಅವಳು ಮತ್ತೆ ಹೋದ್ಲು ಯೇಸು ಸ್ವಾಮಿ ಬಳಿ, ಮತ್ತೆ ಕೇಳ್ತಾಳೆ. ಹಾಗೆ ಅವಳಿಗೆ ನೀವು ಪ್ರತಿ ಒಂದು ಹಂತದಲ್ಲಿ ನೋಡಿ ಎಲ್ಲ ತಿರಸ್ಕರಿಸುವಂಥದ್ದೇ, ಅವಳಿಗೆ ನೋವಾಗುವಂಥ ಪರಿಸ್ಥಿತಿನೇ ಎದುರಾಯಿತು. ಯೇಸು ಸ್ವಾಮಿ ಬಳಿ ಬಂದಾಗ ಅವಳಿಗೆ ಒಂದು ಉತ್ತೇಜನಕರವಾದ ಮಾತು ಸಿಗುತ್ತೆ ಅಂತ ಬಯಸಿದ್ಲು, ಆದರೆ ಅದು ಸಿಗಲಿಲ್ಲ. ಮತ್ತು ಅವಳು ಶಿಷ್ಯರಿಂದಲೂ ನಿರಾಕರಿಸಲ್ಪಡ್ತಾಳೆ, ಆದರೂ ಕೂಡ ಆ ನಂಬಿಕೆ ಬೀಳಲಿಲ್ಲ. ಮಹತ್ತರವಾದ ನಂಬಿಕೆಯು ನಮ್ಮ ಇತರರು ಆಶೀರ್ವದಿಸಲ್ಪಟ್ಟಾಗೂ ಕೂಡ ಅದು ಕುಂದಿ ಹೋಗೋದಿಲ್ಲ. ಬೇರೆಯವರು ಆಶೀರ್ವದಿಸಲ್ಪಡ್ತಿರ್ತಾರೆ, ಆದರೆ ನಮಗೆ ಅದು ಅಸೂಯೆ ಆಗಿ ಇರಬಾರ್ದು. ಅವ್ರು ಆಶೀರ್ವದಿಸಲ್ಪಟ್ಟಿದ್ದಾರೆ ಅಂದರೆ ಖುಷಿ ಪಡಿ ಅದರಲ್ಲೂ ಕೂಡ, ಆದರೆ ಆ ನಂಬಿಕೆ ಅಲ್ಲಿ ಬಿದ್ದೋಗ್ಬಾರ್ದು. ಅವ್ರು ಆಶೀರ್ವದಿಸಲ್ಪಟ್ಟಿದ್ದಾರಲ್ಲ ಅಂತ ನಮ್ಮ ನಂಬಿಕೆ ಬಿದ್ದೋಗ್ಬಾರ್ದು. ಅದಕ್ಕೆ ಮಹತ್ತರವಾದ ಅಥವಾ ಶ್ರೇಷ್ಠವಾದ ನಂಬಿಕೆ ಅನ್ನೋದು. ಕೊನೆಯದಾಗಿ ನೋಡುವಾಗ ಮಹತ್ತರವಾದ ನಂಬಿಕೆಯು ಆ ದೇವರ ಪರಿಪೂರ್ಣ ಚಿತ್ತವನ್ನು ಅದು ಸ್ವೀಕರಿಸುತ್ತದೆ. ಯೇಸು ಸ್ವಾಮಿ ಕೂಡ ಗೆತ್ಸಮನೆಯಲ್ಲಿ ಪ್ರಾರ್ಥಿಸುವಾಗ, ದೇವರೇ ಈ ಒಂದು ಪಾತ್ರೆಯನ್ನು ತೆಗೆದುಹಾಕು ಎಂಬುದಾಗಿ ನೋವಿನಲ್ಲಿ ಹೇಳ್ತಾ ಇದ್ರು. ಕೊನೆಗೆ ಹೇಳ್ತಾರೆ, ನಿನ್ನ ಚಿತ್ತವೇ ನೆರವೇರಲಿ ಎಂಬುದಾಗಿ. ಈ ಮಹಿಳೆಯು ಕೂಡ ಹೌದು ನಿಜವೇ ಎಂಬುದಾಗಿ ಆ ತುಂಡನ್ನು ನಮಗೆ ಕೊಡು ಎಂಬುದಾಗಿ, ರೊಟ್ಟಿಯ ತುಂಡು. ಹಾಗೆ ಅವಳು ತನ್ನನ್ನು ದೇವರ ಚಿತ್ತಕ್ಕೆ ಅರ್ಪಿಸಿಕೊಟ್ಟಳು. ಹಾಗೆ ನಮ್ಮ ಜೀವಿತಗಳನ್ನು ನಾವು ದೇವರ ಚಿತ್ತಕ್ಕೆ ಅರ್ಪಿಸಿಕೊಡುವಾಗ ನಾವು ಕೂಡ ಆಶೀರ್ವಾದವನ್ನು ಹೊಂದಲಿಕ್ಕೆ ಸಾಧ್ಯ. ನಾನು ಈ ವಾಕ್ಯ ಭಾಗದಿಂದ ನಿಮ್ಗೆ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಇದು ನಂಬಿಕೆಯಲ್ಲಿ ಯಾವ ರೀತಿಯಾಗಿ ಇರುತ್ತೆ, ಗುಣಲಕ್ಷಣಗಳು ಹೇಗಿರುತ್ತೆ, ನಮಗೆ ಪರಿಸ್ಥಿತಿಗಳು ಎದುರಾಗಿದ್ದಾಗ ಕೂಡ ಅದು ಕುಂದಿ ಹೋಗಬಾರ್ದು. ಈ ನೀವು ಈ ರೀತಿ ಮಾಡೋದ್ರಿಂದ ಎಲ್ಲ ಆಶೀರ್ವಾದ ನಿಮ್ಗೆ ಬರುತ್ತೆ ಅಂತಲೂ ನಾನು ಹೇಳ್ತಾ ಇಲ್ಲ. ಇದು ಒಂದು ಆ ಗುಣಲಕ್ಷಣಗಳು ಈ ರೀತಿ ಇರುತ್ತೆ. ನಮಗೆ ಇರೋ ಪರಿಸ್ಥಿತಿಗಳ ಮೇಲೆ ನಾವು ದೇವರನ್ನು ಅಪ್ರೋಚ್ ಮಾಡೋ ರೀತಿ ಇರುತ್ತಲ್ಲ, ಅದು ಡಿಪೆಂಡ್ ಆಗುತ್ತೆ. ನಿಮ್ಗೆ ಹಾದೋಗುವ ಪರಿಸ್ಥಿತಿಗಳು ಈ ಮಹಿಳೆಯ ರೀತಿ ಇರಲ್ಲ, ಬೇರೆ ರೀತಿಯಾದ ಪರಿಸ್ಥಿತಿಗಳಿರ್ತವೆ. ಅದಕ್ಕೆ ತಕ್ಕ ರೀತಿಯಲ್ಲಿ ನೀವು ಯೇಸುವಿನ ಬಳಿಗೆ ಬರಬೇಕು. ನೀವು ತೆರೆದ ಮನಸ್ಸಿನಿಂದ ಆತನ ಬಳಿ ಪ್ರಾರ್ಥಿಸುವಾಗ ಆ ಅದ್ಭುತಗಳನ್ನು ಕಾಣಲಿಕ್ಕೆ ನಾವು ಸಾಧ್ಯವಾಗುತ್ತೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ನಾವು ನಮ್ಮ ಸ್ಥಳದಲ್ಲಿ ನಿಂತವರಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ.